ಮೆಗಾಸ್ಟಾರ್ ಕುಟುಂಬದ ಕುಡಿ ನಿಹಾರಿಕಾ ಕೊನಿಡೇಲ ವಿವಾಹ ವಿಚ್ಛೇದನದ ಬಗ್ಗೆ ಮೊದಲ ಬಾರಿ ಮಾತನಾಡಿದ್ದಾರೆ. ಮರುಮದುವೆಯ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ನಿಹಾರಿಕಾ ಅವರು 2020ರಲ್ಲಿ ಉದ್ಯಮಿ ಚೈತನ್ಯ ಅವರನ್ನ ಮದುವೆಯಾಗಿದ್ರು. ಆದ್ರೆ 2 ವರ್ಷದಲ್ಲಿ ವಿಚ್ಛೇದನವೂ ಆಯ್ತು. ಇದುವರೆಗೆ ಈ ಬಗ್ಗೆ ನಿಹಾರಿಕಾ ಅವರು ಮಾತನಾಡಿರಲಿಲ್ಲ. ಈಗ ಮಾತನಾಡಿದ್ದಾರೆ ಅನ್ನೋದು ವಿಶೇಷ. ಎಲ್ಲರೂ ಕೇಳ್ತಾರೆ ವಿಚ್ಛೇದನಕ್ಕೆ ಏನ್ ಕಾರಣ, ಒಂದು ಕಾರಣ ನೀಡು ಎಂದೆಲ್ಲ ಹೇಳ್ತಾರೆ. ಆದ್ರೆ ವಿಚ್ಛೇದನಕ್ಕೆ ಒಂದು ಕಾರಣ ಇರಲಿಲ್ಲ, ಬದಲಿಗೆ ಹಲವಾರು ಕಾರಣಗಳಿದ್ವು. ಅದನ್ನೆಲ್ಲ ವಿವರಿಸೋದು ತುಸು ಕಷ್ಟ ಅಂತ ನಿಹಾರಿಕಾ ಹೇಳಿದ್ದಾರೆ. ಇದರ ಜೊತೆಗೆ ನನಗೆ ಮಕ್ಕಳಂದ್ರೆ ಇಷ್ಟ, ನಾನು ಮಕ್ಕಳನ್ನ ಹೊಂದ್ಬೇಕು ಎಂಬ ಆಸೆ ಇದೆ, ಅದಕ್ಕಾಗಿ ನಾನು ಮದುವೆಯಾಗ್ಬೇಕು, ಆದ್ರೆ ಅದೊಂದೇ ಕಾರಣಕ್ಕೆ ಮದುವೆ ಆಗೋದು ಸರಿಯಲ್ಲ ಅನ್ಸತ್ತೆ ಅಂತ ಕೂಡ ಹೇಳಿದ್ದಾರೆ. ನನಗೆ ಪ್ರೀತಿಯ ಬಗ್ಗೆ ಋಣಾತ್ಮಕ ಅಭಿಪ್ರಾಯವೇನಿಲ್ಲ. ನಾನು ಸದ್ಯಕ್ಕೆ ಒಬ್ಬರನ್ನ ಪ್ರೀತಿಸುವ ಬಗ್ಗೆ ಆಗ್ಲಿ ಮದುವೆಯಾಗುವ ಬಗ್ಗೆ ಆಗ್ಲಿ ಯೋಚನೆ ಮಾಡ್ತಿಲ್ಲ. ಸದ್ಯಕ್ಕೆ ನಾನು ನನ್ನ ಕರಿಯರ್ ಮೇಲಷ್ಟೇ ಗಮನ ಹರಿಸ್ತಿದ್ದೇನೆ. ಒಂದೊಮ್ಮೆ ಪ್ರೀತಿ ಸಹಜವಾಗಿ ಆದ್ರೆ ಆದಂತೆ. ನನಗೆ ಪ್ರೇಮ ವಿವಾಹ ಅಥವಾ ಅರೇಂಜ್ ಮ್ಯಾರೇಜ್ ಏನೇ ಆದ್ರೂ ಅಡ್ಡಿ ಇಲ್ಲ. ಎರಡರ ಬಗ್ಗೆಯೂ ನನಗೆ ಗೌರವವಿದೆ. ಜೀವನ ಎಂಬುದು ಚಕ್ರವಿದ್ದಂತೆ, ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ ಎಂದು ನಿಹಾರಿಕಾ ಕೊನಿಡೇಲಾ ಹೇಳಿದ್ದಾರೆ. ನಿಹಾರಿಕಾ 2016ರಿಂದ 2019ರವರೆಗೆ 6 ಸಿನಿಮಾಗಳಲ್ಲಿ ನಟಿಸಿದ್ರು. ಮದುವೆ ಬಳಿಕ ನಟನೆಗೆ ವಿದಾಯ ಹೇಳಿದ್ರು. ವಿಚ್ಛೇದನದ ಬಳಿಕ ಮತ್ತೆ ನಟನೆ ಪ್ರಾರಂಭಿಸಿದ್ದು ಡೆಡ್ ಪಿಕ್ಸೆಲ್ಸ್ ಹೆಸರಿನ ವೆಬ್ ಸರಣಿಯಲ್ಲಿ ನಟಿಸಿದ್ರು. ಅದು ಹಾಟ್ಸ್ಟಾರ್ನಲ್ಲಿ ಬಿಡುಗಡೆಯಾಯಿತು. ಇದೀಗ ಸಾಗು ಹೆಸರಿನ ಸಿನಿಮಾದಲ್ಲಿ ನಿಹಾರಿಕಾ ಕೊನಿಡೇಲಾ ನಟಿಸ್ತಾ ಇದ್ದು ಸಿನಿಮಾದ ಪ್ರಚಾರ ಕಾರ್ಯದಲ್ಲಿ ನಿರತರಾಗಿದ್ದಾರೆ.